ಬೀಭತ್ಸ ಘಟನೆಗಳು, ಕ್ರೂರ ಅತ್ಯಾಚಾರಿಗಳು, ಬ್ರೂಟಲ್ ರೇಪ್ಗಳು, ಮರ್ಡರ್ಗಳು ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇದೆ. ಎಷ್ಟೋ ಹೆಣ್ಣು ಮಕ್ಕಳ ನರಳಾಟ, ಚೀರಾಟ, ಕೂಗಾಟ.
ಸಾಯೋವರೆಗೂ ಕೂಡ 3 ಸಾರಿ ಅತ್ಯಾಚಾರ ಮಾಡಿದ್ದಾರೆ, 3 ಸಾರಿ ಗುಂಪು ಅತ್ಯಾಚಾರ ಮಾಡಿದ್ದಾರೆ ಲೋಫರ್ಗಳಿವರು. ನಿರಂತರವಾಗಿ ಹೆಣಗಳು ಬಿದ್ದಿದೆ ಇಲ್ಲಿ. ಅದರ ಸಲುವಾಗಿ ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಇಲ್ಲ ಅಂತ ಹೇಳಿದ್ರೆ ದಂಗೆ ಏಳುವುದು ಅನಿವಾರ್ಯ, ಅದಕ್ಕೆ ನೀವೇ ಕಾರಣ.
ಇನ್ನೊಬ್ಬ ಕೊಚ್ಚೆ ಪುವರ್ ಟಿವಿ ಎಲ್ಲೂ ಕಾಣ್ತಾ ಇಲ್ಲ.
ಅತ್ಯಂತ ಬೀಭತ್ಸ ಕೊಲೆ ಅದು.
ವೀಕ್ಷಕರೇ, ನಮ್ಮ ಕರ್ನಾಟಕದ ತಾಯಿಯೊಬ್ಬರು ತನ್ನ ಹೋರಾಟ ಸಂಗಾತಿಗಳೊಂದಿಗೆ ನವದೆಹಲಿಗೆ ತೆರಳಿ ಅಲ್ಲಿ ದೊಡ್ಡ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನನ್ನ ಮಗಳ ಅತ್ಯಂತ ಭೀಕರ ರೇಪ್ ಅಂಡ್ ಮರ್ಡರ್ ಆಗಿದೆ, ನನಗೆ ನ್ಯಾಯ ಕೊಡಿಸಿ, ಇದನ್ನ ಮಾಡಿದವರು ದೊಡ್ಡ ಧನಿಕರು ಅಂತೇಳಿ ಧ್ವನಿಯನ್ನ ಎಬ್ಬಿಸಿದ್ದಾರೆ. ಆ ಒಂದು ಪ್ರತಿಭಟನೆಗೆ ನಮ್ಮ ಕರ್ನಾಟಕದ ಕನ್ನಡ ಮಾಧ್ಯಮಗಳೆಲ್ಲರೂ ಮುಗಿಬಿದ್ದುಕೊಂಡು ಅದನ್ನು ರೆಕಾರ್ಡ್ ಮಾಡಿದ್ದಾರೆ, ಅವರಿಂದ ಬೈಟ್ಸ್ ಅನ್ನ ತಗೊಂಡಿದ್ದಾರೆ. ಆದ್ರೆ ಈ ಮಾಧ್ಯಮಗಳು ಯಾವುದು ಕೂಡ ಅದನ್ನ ಪ್ರಚಾರ ಮಾಡಿಲ್ಲ ಅಂತ ಹೇಳುವಂತ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಯಾತಕ್ಕೋಸ್ಕರ ರೆಕಾರ್ಡ್ ಮಾಡಿದ್ರು? ಸಾಮಾನ್ಯ ಜನರ ಮನಸ್ಸಲ್ಲಿ ಈ ವಿಡಿಯೋವನ್ನು ತೋರಿಸಿ ಈ ಅತ್ಯಾಚಾರಿಗಳು ಅಂತೇಳಿ ಆರೋಪ ಮಾಡುವಂಥ ದಣಿಗಳಿಂದ ಇವರು ದುಡ್ಡನ್ನು ಪೀಗಿಸ್ತಾರ, ಬ್ಲ್ಯಾಕ್ ಮೇಲ್ ಮಾಡ್ತಾರ, ಇಂಥ ಪ್ರಶ್ನೆಗಳೆಲ್ಲ ಬರ್ತದೆ. ಇದಕ್ಕಾದ್ರೂ ಉತ್ತರ ಹೇಳಬೇಕಲ್ಲ, ಯಾತಕ್ಕೋಸ್ಕರ ಇವರು ರೆಕಾರ್ಡ್ ಮಾಡಿಲ್ಲ? ಈ ತಾಯಿ ಕಳೆದ 12 ವರ್ಷಗಳಿಂದ ತನ್ನ ಮಗಳಿಗಾಗಿ ಹೋರಾಟ ನಡೆಸ್ತಾ ಬರ್ತಾ ಇದ್ದಾರೆ. ಅದು ಈಗ ಅತ್ಯಂತ ತೀವ್ರತೆ ಪಡ್ಕೊಂಡಿದೆ. ಏನಿದು ಘಟನೆ, ಇದೆಲ್ಲವನ್ನು ವಿವರಿಸ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ನೀವೆಲ್ಲರೂ ಪೂರ್ತಿ ನೋಡಬೇಕು. ಮಾತ್ರವಲ್ಲ, ಇದನ್ನು ಪ್ರತಿಯೊಬ್ಬರಿಗೂ ಹಂಚಿ ಸಹಕರಿಸಬೇಕು, ಎಲ್ರಿಗೂ ಗೊತ್ತಾಗಬೇಕು ಇಂಥ ಒಂದು ಘಟನೆ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ, ನಮ್ಮ ಕನ್ನಡ ಮಣ್ಣಿನಲ್ಲಿ ಇಂಥ ಒಂದು ಕುಕೃತ್ಯಗಳು ನಡೀತಾ ಇದೆ ಅಂತೇಳಿ ರಾಜ್ಯದ ಎಲ್ಲ ಜನರಿಗೆ ಗೊತ್ತಾಗಬೇಕು.
Justice for Justice for We want, we want, we want. नहीं छोड़ेंगे, नहीं छोड़ेंगे, नहीं छोड़ेंगे.
ವೀಕ್ಷಕರೇ, ನಮ್ಮ ಕನ್ನಡದ ಒಂದು ತಾಯಿ ಕಳೆದ 12 ವರ್ಷಗಳಿಂದ ತನ್ನ ಮಗಳಿಗಾದಂಥ ಅನ್ಯಾಯಕ್ಕೆ ನ್ಯಾಯ ಕೊಡಿ ಅಂತೇಳಿ ಕಂಡ ಕಂಡವರಲ್ಲಿ ಕಣ್ಣೀರಿಟ್ಟು ಕಾಡಿ ಬೇಡಿ ನಡೀತಾ ಇದೆ. ಆದರೆ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅವರ ಕೂಗನ್ನ ತಲುಪುವಲ್ಲಿಗೆ ತಲುಪ್ತಾ ಇಲ್ಲ, ತಲುಪಿಸಬೇಕಾದವರು ತಲುಪಿಸ್ತಾ ಕೂಡ ಇಲ್ಲ. ನಮ್ಮ ದೇಶದಲ್ಲಿ ಇಂದು ಯಾವುದಕ್ಕಾದರೂ ಬರ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿಯೂ ನ್ಯಾಯಕ್ಕೆ ವೀಕ್ಷಕರೇ.
SDM ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕಚ್ಚಿ ಬಿಸಾಡಿದ್ದಾರೆ. ನಮಗೆ ನ್ಯಾಯ ಸಿಗಲಿಲ್ಲ. ನಾವು ಹೋರಾಟ ಮಾಡ್ತಾ ಇದ್ದೇವೆ, ನನಗೆ ನ್ಯಾಯ ಸಿಗಬೇಕು.
ಏನಿದು ಘಟನೆ, ಇದೆಲ್ಲವನ್ನು ವಿವರಿಸ್ತೇನೆ ವೀಕ್ಷಕರೇ. ತನ್ನ 17 ವರ್ಷದ ಮಗಳು ಶಾಲೆಯಿಂದ, ಬೆಳಿಗ್ಗೆ ಶಾಲೆಗೆ ಹೋದಂತಹ ಮಗಳು ಶಾಲೆಯಿಂದ ಹಿಂತಿರುಗಿ ಬರಬೇಕಾದ್ರೆ ಬಸ್ಸಿಂದ ಇಳಿದಂತಹ ಮಗಳು ಮನೆಗೆ ತಲುಪಿಲ್ಲ. ಆ ಮಗಳನ್ನ ಒಂದು ತಂಡ ಅಪಹರಿಸಿ ಇಡೀ ದಿನ ರಾತ್ರಿ ಮೂರು ಮೂರು ಕಡೆಗೆ ಸಾಗಿಸಿ ಗುಂಪು ಅತ್ಯಾಚಾರವೆಸಗಿ ಅತಿ ಭೀಕರ ಮತ್ತು ಬೀಭತ್ಸವಾಗಿ ಮೈಯನ್ನೆಲ್ಲ ಕಚ್ಚಿ ತಿಂದು ಗುಡ್ಡದಲ್ಲಿ ಎಸಗಿ ಅವಳ ಮರ್ಮಾಂಗಕ್ಕೆ ಮಣ್ಣನ್ನು ತುರುಕಿ ಕೈಗಳನ್ನು ಅವಳದ್ದೇ ಶಾಲಾ ಬ್ಯಾಗಿನ ಹಗ್ಗದಿಂದ ಕಟ್ಟಿ ಹೋದಂಥ ಅತಿ ದಾರುಣ ಘಟನೆ ನಮ್ಮ ಕರ್ನಾಟಕದ ಧರ್ಮಸ್ಥಳದಲ್ಲಿ ನಡೆದಿತ್ತು ವೀಕ್ಷಕರೇ. ಇಡೀ ನಾಡು ಕೂಡ ಅಂದು ಬೆಚ್ಚಿ ಬಿದ್ದು ಆರೋಪಿಗಳ ಪತ್ತೆಗೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಡೆಸಿತ್ತು. ಈ ಪ್ರತಿಭಟನೆಗೆ ಮಣಿದಂಥ ಅಲ್ಲಿನ ಪೊಲೀಸ್ ಇಲಾಖೆ ಯಾವುದೋ ಒಬ್ಬ ಬಡಪಾಯಿ ಅಲ್ಲಿಗೆ ಬಂದಿದ್ದವ ಸಂತೋಷ್ ರಾವ್ ಅನ್ನುವವನನ್ನ ಬಂಧಿಸಿ ಕೇಸಲ್ಲಿ ಫಿಕ್ಸ್ ಮಾಡಿಬಿಟ್ರು. ಪ್ರಕರಣದ ಗಂಭೀರತೆಯನ್ನು ಅರಿತು ಅದನ್ನ ಸಿಬಿಐಗೆ ಒಪ್ಪಿಸಿದರೂ ಕೂಡ ಸಿಬಿಐ ಕೂಡ ಆತನೇ ಆರೋಪಿ ಅಂತ ಪ್ರಕರಣದಲ್ಲಿ ಮುಂದುವರಿದು ಅದನ್ನ ನಡೆಸುತ್ತಾ ಹೋಗಿತ್ತು. ಆದರೆ ಸಿಬಿಐ ನ್ಯಾಯಾಲಯ ಅವನನ್ನ ನಿರಪರಾಧಿ ಎಂದು ಖುಲಾಸೆಗೊಳಿಸಿದ್ದು ಮಾತ್ರವಲ್ಲ ವೀಕ್ಷಕರೇ, ತನಿಖೆಯಲ್ಲಿ ಬಹಳಷ್ಟು ದೋಷಗಳಿವೆ, ಸರಿಯಾಗಿ ತನಿಖೆ ನಡೆಸಿಲ್ಲ, ಇದರ ಬಗ್ಗೆ ಅಕ್ವಿಟಲ್ ಕಮಿಟಿ ಮುಂದೆ ಈ ವಿಚಾರ ಇಡಬೇಕೆಂದು ನಮ್ಮ ಸಿಬಿಐ ಕೋರ್ಟ್ ತೀರ್ಪನ್ನ ನೀಡಿತು. ಎಸ್ ವೀಕ್ಷಕರೇ, ಇದು ಇಂದು ಧರ್ಮಸ್ಥಳದ ನಿರ್ಭಯಾ ಪ್ರಕರಣ ಅಂತೇಳಿ ಬಹಳ ದೊಡ್ಡ ಮಟ್ಟದ ಶಬ್ದವನ್ನ ಉಂಟು ಮಾಡ್ತಾ ಇದೆ. ಸಂತೋಷ್ ರಾವ್ ಆರೋಪಿಯಲ್ಲ ಎಂಬುದು ಮೊದಲೇ ಗೊತ್ತಿದೆ ಮತ್ತು ಆರೋಪಿಗಳು ಇಲ್ಲಿನ ಪ್ರಬಲರು, ಅವರನ್ನ ಸಂರಕ್ಷಿಸಲು ಯಾರನ್ನೋ ಫಿಕ್ಸ್ ಮಾಡಲಾಗಿತ್ತು ಎಂಬುದನ್ನ ಇಲ್ಲಿನ ಹೋರಾಟಗಾರರು, ಧರ್ಮಸ್ಥಳದ ನಿರ್ಭಯಾ ಕೇಸಿನ ಹೋರಾಟಗಾರರು ಆರೋಪಿಸುತ್ತಲೇ ಬರುತ್ತಿದ್ದಾರೆ. ಇದೀಗ ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಹೋರಾಟವನ್ನ ವ್ಯಾಪಿಸುತ್ತಿದ್ದಾರೆ. ದೊಡ್ಡ ಮಟ್ಟದ ಒಂದು ಶಬ್ದ ಇಲ್ಲಿ ಕಂಡು ಬರ್ತಾ ಇದೆ.
11 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಕ್ಕಿಲ್ಲ. ನಮ್ಮ ಬೆಳ್ತಂಗಡಿ ತಾಲೂಕಿನ ಹರೀಶ್ ಪೂಂಜ ಶಾಸಕರಾದ ನಳಿನ್ ಕುಮಾರ್ MP ಅವರಾದ ಇದೇ ಡಿಲ್ಲಿಗೆ ನಾವು ನಮ್ಮನ್ನು ಕರ್ಕೊಂಡೋಗಿ ನಿಮ್ಮನ್ನು ಮೋದಿಯವರಿಗೆ ಭೇಟಿ ಮಾಡ್ತೇವೆ ಅಂತ ಹೇಳಿ ಇವತ್ತಿನವರೆಗೂ ನಮ್ಮನ್ನು ಅವ್ರು ಕರ್ಕೊಂಡು ಬರಲಿಲ್ಲ. ನಾವು ಜನಾಂದೋಲನ ಸಭೆಯ ಜನಗಳೇ ಸೇರಿ ಇವತ್ತು ನಮ್ಮನ್ನು ಡೆಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ನಮಗೆ ಇಲ್ಲಿಯಾದರೂ ನಮಗೆ ನ್ಯಾಯ ಸಿಗುತ್ತೆ, ಮೋದಿಯವರು ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನುವಂಥದ್ದು ನಾವು ಇವತ್ತು ಇಲ್ಲಿಗೆ ಡೆಲ್ಲಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಬಂದಿದ್ದೇವೆ. ನಮಗೆ ನ್ಯಾಯ ಸಿಗಬೇಕು. ಇಲ್ಲಿ ಎಲ್ಲಿ ಎಲ್ಲ ಸೇರಿದ ಮಾಧ್ಯಮಗಳು ಹಾಗೆ ಎಲ್ಲ ಯೂಟ್ಯೂಬ್ಗಳು ಎಲ್ಲರ ನಮಗೆ ಒಂದು ಸಹಕಾರ ಬೇಕು ಅಂತ ನಾವು ಕೈ ಮುಗಿದು ಇಲ್ಲಿ ಕೇಳ್ತಾ ಇದ್ದೇವೆ. ನಮ್ಮ ಮಗು ಊಟ ಮಾಡದೆ ಬರೀ ಹೊಟ್ಟೆಗೆ ಕಾಲೇಜಿಗೆ ಹೋಗಿದ್ದಾಳೆ. ಮಧ್ಯಾಹ್ನದ ಊಟಕ್ಕೆ ಬರ್ತೇನೆ ಅಂತ ಹೇಳಿದ ಮಗುವನ್ನು ವಾಪಸ್ ಮನೆಗೆ ಬಿಡಲಿಲ್ಲ. ಬರೀ ಹೊಟ್ಟೆಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ್ದಾರೆ. ನಿಮಗೆ ನ್ಯಾಯ ಸಿಗಿಲ್ಲ. ಇದೇ ಧರ್ಮಸ್ಥಳದ ಆಗಿದ್ದ ನನ್ನ ಮಗಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದರೆ ಅವರನ್ನೆಲ್ಲರನ್ನು, ಆ ಅತ್ಯಾಚಾರಿಗಳನ್ನು ಬಚಾವ್ ಮಾಡ್ತಾ ಅಲ್ಲಿ ಆ ಅತ್ಯಾಚಾರಿಗಳು ಬದುಕಿದ್ದಾರೆ. ಇವತ್ತಿನವರೆಗೂ ಅಲ್ಲಿ ತಿರುಗಾಡ್ತಾ ಇದ್ದಾರೆ. ಯಾರು ಕೂಡ ಅವರನ್ನು FIR ಮಾಡಿ ತನಿಖೆ ಮಾಡಿಲ್ಲ. ಅವರನ್ನು ತನಿಖೆ ಮಾಡಬೇಕಂತ ಇಲ್ಲಿ ಎಲ್ಲ ಸೇರಿ ಜನಗಳ ಹತ್ರ ನಾನು ಇಲ್ಲಿ ಮೋದಿ ಹತ್ರ ಕೂಡ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ನಿಮಗೆ ನ್ಯಾಯ ತೆಗೆದುಕೊಡಿ, ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿ, ಖಂಡಿತವಾಗಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕಂತ ನಾನು ಎಲ್ಲ ಅತ್ಯಾಚಾರಿ ಆಗಿದ್ದ ಮಕ್ಕಳ ಒಂದು ತಾಯಿಯಾಗಿ ಇವತ್ತು ಅವರಿಗೆ ಶಿಕ್ಷೆ ಆಗ್ಲೇಬೇಕನ್ನುವಂಥದ್ದು ನಾವು ಹೆತ್ತು ಹೊತ್ತ ಹೊಟ್ಟೆಯ ಒಂದು ನೋವಿನ ಒಂದು ಇದಕ್ಕೆ ನಾವು ಇವತ್ತು ಕೈ ಮುಗಿದು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೇವೆ.
ಈ ದೇಶದ ಎಲ್ಲ ಮಾಧ್ಯಮ ಮಿತ್ರರಿಗೆ, ನ್ಯಾಷನಲ್ ಮೀಡಿಯಾಗಳಿಗೆ ನಾನು ವಿನಂತಿ ಮಾಡ್ತೇನೆ. ಇವತ್ತಿಗೇನು ಇಲ್ಲ, ತಾಯಿಯ ಅಳಲು, ತಾಯಿಯ ಅಳಲು ಏನಿದೆ, ನನ್ನ ಮಗಳಿಗೆ ನ್ಯಾಯ ಅಲ್ಲ, ನನ್ನ ಮಗಳಿಗಿಂತ ಎಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನಾನು ನನ್ನ ಮಗಳಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಇಡೀ ಸಮಾಜದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರ ಅಳಲಿರುವುದು. ಅದಕ್ಕೋಸ್ಕರವೇ ನಾವು ಕೂಡ ಕಳೆದ 12 ವರ್ಷಗಳಿಂದ ನಿತ್ಯ ನಿರಂತರವಾಗಿ ಒಂದು ತಾಯಿಯ ಕಣ್ಣೀರನ್ನು ಒರೆಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಭಾರತ ದೇಶದ ಪುರುಷರ ಲಕ್ಷಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಈ ಭಾರತ ಮಾತೆಯ ರಕ್ಷಣೆಯನ್ನು ಮಾಡುವಂತ ನಾವುಗಳು ಇವತ್ತು ಧರ್ಮದ ಹೆಸರಿನಲ್ಲಿ ಧಾರ್ಮಿಕ ಭಯೋತ್ಪಾದನೆಯನ್ನು ಮಾಡುತ್ತಾ ಆ ಧರ್ಮಸ್ಥಳ ಗ್ರಾಮದಲ್ಲಿ ಇವತ್ತು ನಿರ್ಭಯ ಧರ್ಮಸ್ಥಳ ಅನ್ನುವಂತ ಆ ಕುಸುಮಕ್ಕಳ ತಾಯಿಯನ್ನು ಅತ್ಯಾಚಾರ ಮಾಡಿ ಅವಳ ಸಾಕ್ಷಿಗಳನ್ನು ನಾಶ ಮಾಡಿ ಯಾವುದೇ ರೀತಿಯಲ್ಲಿ ಕಳೆದ 12 ವರ್ಷಗಳಿಂದ ಯಾರಿಗೂ ಸಿಗದೆ ಸಾಕ್ಷ್ಯನಾಶ ಮಾಡಿ ಈ ಕೇಸನ್ನು ಮುಗಿಸಿದ್ದಾರೆ. ಇದು ಇವತ್ತು ಹೇಳ್ತಾರೆ, ಕಾನೂನಿನಲ್ಲಿ ಕೂಡ ಹೇಳ್ತಾರೆ, ಸಾಕ್ಷ್ಯನಾಶ ಆಗಿದೆ, ಯಾರಿಗೂ ಶಿಕ್ಷೆ ಆಗುದಿಲ್ಲ. ಹಾಗಾದ್ರೆ ಶಿಕ್ಷೆ ಕೊಡುವವರು ಯಾರು? ಯಾರಿಗೆ ಶಿಕ್ಷೆ ಕೊಡಬೇಕು? ಈ ಅಪರಾಧವನ್ನು ಮುಚ್ಚಿಸಿಟ್ಟಂತವರು ಯಾರು? ಈ ತನಿಖಾಧಿಕಾರಿಗಳು ಯಾರು? ಡಾಕ್ಟರ್ಸುಗಳು ಯಾರು? ಇದು ನಮಗೆ ಬೇಕಾಗಿರುವಂಥದ್ದು. ಇವತ್ತು ಎಲ್ಲ ತನಿಖಾಧಿಕಾರಿಗಳನ್ನು, ಡಾಕ್ಟರ್ಸ್ಗಳನ್ನು, ತನಿಖೆ ಮಾಡುವಂತಹ ವ್ಯಕ್ತಿಗಳನ್ನು ಎಲ್ಲರನ್ನು ಕೂಡ ಕಟ್ಟಿದವರು ಯಾರು? ನಾನು ಹೇಳುವಂಥದ್ದು, ಆ ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ 40 ವರ್ಷಗಳಿಂದ ಎಷ್ಟೋ ಅತ್ಯಾಚಾರ ಕೇಸುಗಳಾದಾಗ ಇವತ್ತು ನಾವು ಏನು ಆರೋಪ ಮಾಡ್ಕೊಂಡು ಬಂದಿದ್ದೇವೆ, ಅವರದೇ ಹೆಸರಿರುವುದು.
ಇಲ್ಲಿ ತನಕ ಯಾವುದೇ ಕೇಸುಗಳು ತನಿಖೆಗೆ ಬರಲಿಲ್ಲ. ಎಲ್ಲ ಕೇಸುಗಳು ಸಿ ರಿಪೋರ್ಟ್ ಹಾಕಿದ್ದಾವೆ. ಹಾಗಾದ್ರೆ ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು? ಈ ಪ್ರಶ್ನೆಯನ್ನು ನಾವು ದೆಲ್ಲಿಯ ಮುಖಾಂತರ ಇಡೀ ರಾಷ್ಟ್ರಕ್ಕೆ, ವಿಶ್ವಕ್ಕೆ ತಿಳಿಸಬೇಕು. ತನ್ಮೂಲಕ ನಮಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿದ್ದೇವೆ.
ಹೋರಾಟಗಾರರ ಪ್ರಕಾರ ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ 30-40 ವರ್ಷಗಳಲ್ಲಿ 400ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅಲ್ಲಿ ಬಲಿಯಾಗಿದ್ದಾರೆ. ನ್ಯಾಯ ಕೇಳಿ ಬಂದ ಹೆಣ್ಮಕ್ಕಳು 2 ದಿನ ಕಳೆದು ಗುಡ್ಡಗಳಲ್ಲಿ ಶವವಾಗಿ ಬೀಳುತ್ತಿದ್ದಾರೆ. ಪ್ರಕರಣಗಳೆಲ್ಲವನ್ನೂ ಕೂಡ ಆತ್ಮಹತ್ಯೆ ಅಂತ ಮುಚ್ಚಿ ಹಾಕಲಾಗುತ್ತದೆ ಅಥವಾ ಪತ್ತೆಯಾಗದ ಪ್ರಕರಣ ಅಂತ ಅಲ್ಲಿಗೆ ಮುಗಿಸಲಾಗುತ್ತಿದೆ. ಇಲ್ಲಿನ ಪಾಳೆಗಾರರು ತಮ್ಮದೇ ಸಾಮ್ರಾಜ್ಯ ನಡೆಸುತ್ತಿದ್ದಾರೆ ಎಂಬ ಗಂಭೀರ ಆರೋಪ ವ್ಯಾಪಕವಾಗುತ್ತಿದೆ. 1988ರ ಪದ್ಮಪ್ರಿಯ ಪ್ರಕರಣದಿಂದ ಹಿಡಿದು ಇತ್ತೀಚಿನ ಈ ನಿರ್ಭಯ ಪ್ರಕರಣದವರೆಗೆ ಶಾಲಾ ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಮಾಡಿ ಗುಡ್ಡಗಾಡುಗಳಲ್ಲಿ ಅವರ ಶಾಲಾ ಬ್ಯಾಗುಗಳ ಸಮೇತ ಹೂತು ಹಾಕಿದಂಥ ಅವೆಷ್ಟೋ ಪ್ರಕರಣಗಳಿವೆ ಎಂದು ಆರೋಪಿಸುತ್ತಾರೆ. ಇತ್ತೀಚೆಗೆ ಮೈಸೂರಿನ ಮಹಿಳೆಯೊಬ್ಬರು ನ್ಯಾಯ ಕೇಳಿ ಧರ್ಮಸ್ಥಳಕ್ಕೆ ಬಂದಾಗ 2 ದಿನಗಳ ಬಳಿಕ ಮುಖಕ್ಕೆ ಆಸಿಡ್ ಹಾಕಿ ಶವವಾಗಿ ಸಿಕ್ಕಿದ್ದಳು. ಆತ್ಮಹತ್ಯೆ ಅಂತ ಪ್ರಕರಣ ಮುಗಿಸಿದರು. ಪೊಲೀಸರೇ ಮುಖಕ್ಕೆ ಆಸಿಡ್ ಹಾಕಿ ಯಾರಾದರೂ ಆತ್ಮಹತ್ಯೆ ಮಾಡುತ್ತಾರಾ ಅಂತ ಕೇಳುತ್ತಾರೆ ಹೋರಾಟಗಾರರಲ್ಲಿ ಒಬ್ಬರಾದಂಥ ಮಟ್ಟಣ್ಣನವರು.
ಸಾಯೋವರೆಗೂ ಕೂಡ 3 ಸಾರಿ ಅತ್ಯಾಚಾರ ಮಾಡಿದ್ದಾರೆ, 3 ಸಾರಿ ಗುಂಪು ಅತ್ಯಾಚಾರ ಮಾಡಿದ್ದಾರೆ ಲೋಫರ್ಗಳಿವರು. ಎಲ್ಲ ಟಿವಿ ಚಾನೆಲ್ಗಳನ್ನು ಕೂಡ ಬಂದ್ ಮಾಡಿದರು. ಆ ದೊಡ್ಡ ದೊಡ್ಡ ಕಂಪನಿಗಳಿದಾವಲ್ಲ, ಪತ್ರಿಕೆ ನಡೆಸುವಂಥ ಕಂಪನಿಗಳು, ದೇವರು ಅವರಿಗೆ ಬುದ್ಧಿ ಕೊಡಲಿ. ಯಾರು ಜನ್ಯ ಪ್ರಕರಣದ ನ್ಯಾಯದಲ್ಲಿ ಅಡ್ಡಿ ಬರ್ತೀರೋ ಅವ್ರವ್ರ ಮನೆಗಳಿಗೆ ನುಗ್ತೇವೆ. ಇನ್ನು ಮೇಲೆ ನಾವು ಅವ್ರವ್ರ ಮನೆಗೆ ನುಗ್ಗಿ ಹೋಗ್ತೇವೆ. ಎಲ್ಲರೂ ಕೂಡ ನೀವು ತಯಾರಾಗಿರ್ಬೇಕು. ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಕಳೆದ 30-40 ವರ್ಷಗಳಲ್ಲಿ ಹೆಣ್ಮಕ್ಳನ್ನ ಯಾವ ರೀತಿ ಕೊಂದು ಹಾಕಿದ್ದಾರೆ ಅಂತ ಹೇಳಿದ್ರೆ, ಮೈಸೂರಿಂದ ಒಬ್ಬ ಹೆಣ್ಮಗಳು ಬರ್ತಾರೆ ನ್ಯಾಯಕ್ಕೋಸ್ಕರ, ಸ್ವಾಮಿ ನ್ಯಾಯ ಕೊಡಿ ಅಂತ. 2 ದಿನ ಆದ್ಮೇಲೆ ಆ ಹೆಣ್ಮಗಳ ಶವ ಇದೇ ಧರ್ಮಸ್ಥಳದ ಮುಖ್ಯ ರಸ್ತೆ ಪಕ್ಕ, ಶಿವಪ್ಪ ಮಲೆಕುಡಿಯ ಅವರ ಮೇಲ್ಗಡೆ, ಅವ್ರ ಮನೆಯಿಂದ ಮೇಲ್ಗಡೆ ರಸ್ತೆ ಪಕ್ಕದಲ್ಲಿ ಸತ್ತಾಗಿ ಪೂರ್ತಿ ಹೆಣ ಆಗಿ ಬಿದ್ದಿರ್ತದೆ. ಯಾರಾದರೂ ಮುಖದ ಮೇಲೆ ಆಸಿಡ್ ಹಾಕೊಂಡು ಸುಸೈಡ್ ಮಾಡ್ಕೊಳ್ಳೋದು ನೋಡಿದಿರ ನೀವು? ಈ ಪ್ರಕರಣ ಆಗಿದ್ದು ಪ್ರಕರಣಕ್ಕಿಂತ ಬರೀ 3 ತಿಂಗಳ ಹಿಂದೆ, ಬರೀ 3 ತಿಂಗಳ ಹಿಂದೆ ನಿರಂತರವಾಗಿ ಹೆಣಗಳು ಬಿದ್ದಿದೆ ಇಲ್ಲಿ. ಅದರ ಸಲುವಾಗಿ ಇಷ್ಟು ದೊಡ್ಡ ಹೋರಾಟ ನಡೀತಾ ಇದೆ. ಒಂದಲ್ಲ ಎರಡಲ್ಲ, ನೂರಾರು ಹೆಣಗಳು ಬಿದ್ದಿದೆ ಅಲ್ಲಿ. ಅದಕ್ಕೆ ಅವಕಾಶ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ದಂಗೆ ಏಳುವುದು ಅನಿವಾರ್ಯ. ಅದಕ್ಕೆ ನೀವೇ ಕಾರಣ, ಸರ್ಕಾರಗಳೇ ಕಾರಣ ಅದಕ್ಕೆ.
ಜೊತೆಗೆ ಯೂಟ್ಯೂಬ್ನವರು ಇವತ್ತು ರಾಜು ಮೌರ್ಯ ಅಂತ ದಾವಣಗೆರೆ ಅವರು ಆನೆ ಮಾವುತನ ಬಗ್ಗೆ ಬರೀ ಪ್ರಸಾರ, ಇಡೀ ಪ್ರಕರಣದ ಬಗ್ಗೆ ಅಷ್ಟೇ ಅಲ್ಲ, ಆನೆ ಮಾವುತನ ಬಗ್ಗೆ ಅಹಿಂದ ವೇದಿಕೆಯಿಂದ ಸಿದ್ದರಾಮಯ್ಯನವರಿಗೆ, ಗೃಹ ಸಚಿವರಿಗೆ ಅವರು ಪತ್ರವನ್ನು ಬರೆದಿದ್ದಾರೆ, ಪತ್ರ ಚಳವಳಿ ಮಾಡ್ತಾ ಇದ್ದಾರೆ. ಅನೇಕ ಯೂಟ್ಯೂಬ್ ಚಾನಲ್ ಅವರು, ಕೂಡ್ಲಾ ರೆಂಪೇಜ್ ಅವರು ಅಂತ ಜೊತೆಗೆ ಇದ್ದೇ ಇದ್ದಾರೆ. ಅನೇಕ ಚಾನಲ್ಗಳು ಇವತ್ತು ಬಂದಿದೆ. ಇಷ್ಟೊಂದು ಕೊಲೆಗಳು ನಡೀತಾ ಇದೆ. ಕೊಲೆಗಳು ನಡೀತಾ ಇರೋದೆಲ್ಲ ಹಿಂದೂ ಹೆಣ್ಣುಮಕ್ಕಳದೆ. ಬರೀ ಸೌ ಪ್ರಕರಣ ಒಂದೇ ಅಲ್ಲ ಪ್ರಕರಣ, ಇದರ ಏನು ಹಿಂದೆ ನಡೆದಂತಹ ದೌರ್ಜನ್ಯ ದಬ್ಬಾಳಿಕೆಗಳ ಒಂದು ಕನ್ನಡಿ ಅಂತ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೇನೆ.
ಈ ಎಲ್ಲ ಪ್ರಕರಣದಲ್ಲಿ ಅಲ್ಲಿನ ದಣಿಗಳ ಒಂದು ಪ್ರಭಾವಿ ತಂಡವೇ ಕಾರ್ಯಾಚರಿಸಿದೆ. ತಮಗೆ ಬೇಕಾದ ಪೊಲೀಸರನ್ನೇ ಠಾಣೆಗೆ ಹಾಕಿಸಿಕೊಂಡು ಎಲ್ಲವೂ ಒಂದು ತಂಡವಾಗಿ ಈ ಕುಕೃತ್ಯಗಳು ನಡೆಯುತ್ತಿದೆ ಎಂದು ಹಿಂದುತ್ವ ಫೈರ್ ಬ್ರ್ಯಾಂಡ್ ಆಗಿದ್ದಂತ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಹೋರಾಟ ತಂಡ ಆರೋಪಿಸುತ್ತಲೇ ಬರುತ್ತಿದೆ.
ಇದು ಎಂಥ ಪತ್ರಿಕಾ ರಂಗ? ಅರೇ ಪಾಪಿಗಳು ನೀವು, ಕಣ್ಣಿದ್ದು ಕುರುಡರು ನೀವು, ಕಿವಿದ್ದು ಕಿವುಡರು ನೀವು. ಇವತ್ತಿನ ಪತ್ರಿಕಾ ರಂಗ ಮಾಡುವಂತ ಅನಾಹುತ ಉಂಟಲ್ಲ, ಇಡೀ ಸಮಾಜಕ್ಕೆ, ಸಮಾಜದ ಶಾಪ ನಿಮ್ಮ ಮೇಲೆ, ಸಮಾಜದ ಶಾಪ. ಎಲ್ಲಿಯಾದೊಂದು ಸತ್ಯ ಬರೀತೀರಾ ನೀವು? ಸತ್ಯ ಬರೀತೀರಾ? ಯಾಕೆ ಇಷ್ಟು ಸತ್ಯ ಇದೆ? ಧರ್ಮಸ್ಥಳದಲ್ಲಿ ಇಷ್ಟು ದೊಡ್ಡ ಹೋರಾಟ ಆಗುವಾಗ ಆಗುವಾಗ ಒಂದೂವರೆ ತಿಂಗಳಲ್ಲಿ ಎರಡೆರಡು ಮೂರು ಮೂರು ಕೇಸಾಯಿತು. ಇಲ್ಲಿ ತನಕ ಒಂದು ಮಾಧ್ಯಮದಲ್ಲಿ ಯಾಕೆ ಬರಲಿಲ್ಲ? ಬಂತ? ಯಾಕೆ ಬಂದಿಲ್ಲ? ಅರೆ ನಾನು ಇಲ್ಲಿ ಕೂತ್ಕೊಂಡು ಹೇಳ್ತೇನೆ, ಇಲ್ಲಿ ಕೂತ್ಕೊಂಡು ಕೂಡ ಅದನ್ನು ಪುನರುಚ್ಚಾರಣೆ ಮಾಡ್ತೇನೆ. ಧರ್ಮಸ್ಥಳದ ಮಂಜುನಾಥ ಅಣ್ಣಪ್ಪ ದೇವರ ಆಣೆ, ನಾವು ಇವತ್ತು ಯಾರನ್ನು ಬೊಟ್ಟು ಮಾಡಿ ಅತ್ಯಾಚಾರಿಗಳು ಕಾಮಂದರು ಅಂತ ಹೇಳ್ತಿದ್ದೇವ, ಅವರೇ ಅತ್ಯಾಚಾರಿಗಳು, ಅವರೇ ಕಾಮಂದರು. ಸೌಜನ್ಯಂದು ಮಾತ್ರ ಅಲ್ಲ, ಅಲ್ಲಿ ನಡೆದಂತ ಹಲವಾರು ಅತ್ಯಾಚಾರ ಕೊಲೆ ಕೇಸುಗಳಲ್ಲಿ ಇರುವಂತ ಪಾಪಿಗಳವರೇ. ಇವತ್ತು ಕೂಡ ಪ್ರಮಾಣ ಮಾಡ್ತೇನೆ ನಾನು, ಇವತ್ತು ಕೂಡ ಪ್ರಮಾಣ ಮಾಡ್ತೇನೆ ನಾನು. ಒಂದು ವೇಳೆ ನಾನು ಸುಳ್ಳು ಹೇಳಿದ್ದಿದ್ರೆ ಈ 12 ವರ್ಷದಲ್ಲಿ ಮಣ್ಣಿನಲ್ಲಿ ಮಣ್ಣಾಗಿ ಹೋಗ್ತಿದ್ದೆ ನಾನು. ನಾನು ಸುಳ್ಳು ಹೇಳುವುದಕ್ಕಿಂತ ಆ ಅಣ್ಣಪ್ಪನ ಮಂಜುನಾಥನ ಮೆಟ್ಲಿಗೆ ನನ್ನ ಕುತ್ತಿಗೆಯನ್ನು ಕೊಡುವುದು ಒಳ್ಳೆಯದು. ನಮ್ಗೇನದ್ರಲ್ಲಿ ಇದು ಹಿಂಜರಿಕೆ ಇಲ್ಲ ನಮಗೆ. ನಾವು ಮಾತಾಡುವುದೇ ಸತ್ಯ. ಯಾಕಂತ ಹೇಳಿದ್ರೆ ಶತಮಾನಗಳ ಶತಶತಮಾನಗಳ ಅತ್ಯಾಚಾರದ ಶಕ್ತಿ ಇದು, ಆ ಕ್ರೋಧದ ಶಕ್ತಿ, ಅಲ್ಲಿ ಸತ್ತಂತ ಎಷ್ಟೋ ಪ್ರೇತಾತ್ಮಗಳ ಶಕ್ತಿ ನಮ್ಮ ಹಿಂದ್ಗಡೆ ಇರುವಂಥದ್ದು. ಅದಕ್ಕೋಸ್ಕರ ಮಾತಾಡ್ತಿದ್ದೇವೆ, ನೋವಿನಿಂದ ಮಾತಾಡ್ತಿದ್ದೇವೆ. ದಿನಗಳಲ್ಲಿ ಸೌಜನ್ಯಳ ಹೋರಾಟ ಯಾರ್ಯಾರು ಅಡ್ಡಿ ಮಾಡ್ತಾರೋ ಅವ್ರು ಎಲ್ಲ ಆಸ್ಪತ್ರೆಗೆ ಹೋಗಲೇಬೇಕು, ಅವ್ರ ರಕ್ತದಲ್ಲಿ ವಿಷ ಆಗಲೇಬೇಕು. ಅದು ಅವ್ರದ್ದು ಮೋಜು ಮಸ್ತಿ ಕಮ್ಮಿ ಆಗೋದಿಲ್ಲ ಸ್ವಾಮಿ. ಈಗ ಆಗ್ತಾ ಇಲ್ವಾ?
ಅಪ್ರಾಪ್ತ ಬಾಲಕಿ.
ಅಪ್ರಾಪ್ತ ಬಾಲಕಿಯರ್ದು ಆಗ್ತಾ ಇಲ್ವಾ? ಯಾರು ಕೇಳಿದ್ರು? ಯಾವ ಸರ್ಕಾರ ಕೇಳಿತ್ತು? ಇನ್ನೊಂದು 2 ದಿವಸದಲ್ಲಿ ಇದಕ್ಕೆ ಸರಿಯಾದ ಉತ್ತರ ಸಿಗದಿದ್ರೆ ಇದರ ಬಗ್ಗೆ ಏನ್ ಮಾಡಬೇಕು? ನಾವು ಹೋರಾಟ, ಇದು ಕೂಡ ಹೋರಾಟ ಪ್ರಾರಂಭ ಮಾಡ್ತೇವೆ ನಾವು. ಈ ಅಧಿಕಾರಿಗಳ ಬೆಂಡು ಬೆಂಡು ತೆಗಿತೇವೆ ನಾವು ಪಾಪಿಗಳಿದ್ದು. ಯಾರು ಬಂದರು ಹೋದ್ರು ಗೊತ್ತಾಗಬಾರ್ದು, ಪ್ರೇತ ಥರ ಕಾಣಬೇಕು ಜನರಿಗೆ, ಆ ಥರ ಲಕ್ಕೋ ಹೊಡಿಬೇಕು ಈ ಪಾಪಿಗಳಿಗೆಲ್ಲ, ಈ ರಾಜಕೀಯ ವ್ಯಕ್ತಿಗಳಿಗೆ, ಈ ಕಾರ್ಯಾಂಗದಲ್ಲಿ ಅನ್ಯಾಯ ಮಾಡ್ತಾರೆ ಇವರಿಗೆಲ್ಲ ಆ ರೀತಿಯ ಲಕ್ಕೋ ಹೊಡಿಬೇಕು.
ಇಡೀ ಗ್ರಾಮದ ಜಮೀನು ಇವರಿಗೇ ಬೇಕು. ಜಮೀನು ಬಿಟ್ಟು ಕೊಡದವರನ್ನ ಕೊಲೆಯೇ ಮಾಡಲಾಗುತ್ತದೆ. ಆನೆ ಮಾವುತನ ಕುಟುಂಬವೊಂದನ್ನ ಜೋಡಿ ಕೊಲೆ ಮತ್ತು ಅತ್ಯಾಚಾರ ಮಾಡಿ ಮುಗಿಸಿದ ಬಗ್ಗೆ ಎಲ್ಲ ಸಾಕ್ಷಿಗಳು ನಮ್ಮಲ್ಲಿದೆ. ಅಂದಿನ ಪೊಲೀಸ್ ಅಧಿಕಾರಿಗಳು ಇದರಲ್ಲಿ ಭಾಗಿಯಾದ ಬಗ್ಗೆ ಕೂಡ ಸಾಕ್ಷಿ ಇದೆ ಅನ್ನುತ್ತಾರೆ ಹೋರಾಟಗಾರರು.
ನಾವು ಹೇಳಿದ್ದು ಒಂದೇ ಒಂದು ಸುಳ್ಳು ಅಂತಾದರೆ, ಎಲ್ಲ ಅಲ್ಲ, ಒಂದು ಸುಳ್ಳು ಅಂತೇಳಿ ಆದರೆ ನೀವೇನು ಹೇಳ್ತೀರಿ ಶಿಕ್ಷೆ, ಅದಕ್ಕೆ ನಾವು ಬದ್ಧ. ಕ್ಷಮೆ ಕೇಳಿ ನಿಮ್ಮ ಕಾಲಿಗೆ ಅಡ್ಡ ಬೀಳ್ತೇವೆ. ಈಗ ಏನು ಜಣ್ಣ ಎನ್ನುವಂಥ ಹುಡುಗಿದ್ದು ಅತ್ಯಾಚಾರ ಕೊಲೆ ಬಹಳ ವ್ಯಾಪಕವಾಗಿ ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಚಾರ ಪಡಿತಾ ಇದೆ. ಅತ್ಯಂತ ಬೀಭತ್ಸ ಕೊಲೆ ಅದು. ಅವರ ಕಡೆಯವರು ಅದರಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಭಾಳ ಸ್ಪಷ್ಟವಾಗಿ ಎಲ್ಲರೂ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಸತ್ಯಾಂಶ ಕೂಡ ಸಾಕಷ್ಟು ಇದೆ. ಪದ್ಮಲತಾ ಎನ್ನುವಳದು ಕೂಡ ಇದೇ ಪ್ರಕಾರ PUC ಹುಡುಗಿ, SDM ಕಾಲೇಜಿದ್ದು, 17 ವರ್ಷದ ಹುಡುಗಿ, ಅವಳದು ಕೂಡ ಒಂದು ಅತ್ಯಾಚಾರ ಕೊಲೆ 88ರ ಇಸ್ವಿನಲ್ಲಿ ಆಯಿತು. ಅವಳು ಕೂಡ ಧರ್ಮಸ್ಥಳದ್ದೇ ಹುಡುಗಿ. COD ತನಿಖೆ ಆದೇಶ ಆದಾಗ ಅದರಲ್ಲಿ ಆಗಲಿಕ್ಕೆ ಕಾರಣ ಏನಂತೇಳಿದರೆ, ಆ ಕೊಲೆ ಅತ್ಯಾಚಾರ ಆಗಿರುವಂಥದ್ದು ಧರ್ಮಸ್ಥಳದ ಗ್ಯಾಂಗ್ನಿಂದ. ಈಗೇನು ಈ ಕಾಮಾಂಧ್ರ ಗ್ಯಾಂಗ್ ಉಂಟಂತ ಹೇಳ್ತಾ ಇದ್ದೇವೋ ಅದೇ ಗ್ಯಾಂಗ್ನಿಂದ ಆಗ ಆದದ್ದು ಎನ್ನುವಂಥದ್ದು ಇದ್ದದ್ದರಿಂದ COD ತನಿಖೆಗೆ ಆದೇಶ ಆಯಿತು. ವೀರವರ ಪಟ್ಲಾಂ ಅಥವಾ ಪಾಳೆಯ ಅಥವಾ ಬ್ರಿಗೇಡು ಯಾವುದೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಧರ್ಮಸ್ಥಳದಲ್ಲಿ ಒಂದು ಎಲೆ ಅಲ್ಲಾಡಬೇಕಾದ್ರೂ ಕೂಡ ಅವರದ್ದು ಅನುಮತಿ ಬೇಕು ಅಂತ ಖ್ಯಾತಿ. ಮತ್ತು ಒಂದು ಎಲೆ ಅಲ್ಲಾಡಿದರೂ ಕೂಡ ಅವರಿಗೆ ಕೂಡಲೇ ಅಲ್ಲಿ ಗೊತ್ತಾಗ್ತದೆ. ಅಷ್ಟರ ಮಟ್ಟಿಗೆ ಅವರ ಒಂದು ಅಲ್ಲಿಯ ವ್ಯವಸ್ಥೆಗಳು ಇರುವಂಥದ್ದು, ಪಾಳೆಗಾರಿಕೆಯ ವ್ಯವಸ್ಥೆ. ನಂತರ ಗೊತ್ತಾದದ್ದು ನಮಗೆ, ಸೂರಿಗೆ ನಮಗೆ ಅದು ಗೊತ್ತಿರಲಿಲ್ಲ.
ಈ ಧರ್ಮಸ್ಥಳದ ನಿರ್ಭಯಾ ಕೇಸಲ್ಲಿ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ ಎಂದು ಒಂದೊಂದನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡುತ್ತಿದ್ದಾರೆ ಹೋರಾಟ ಸಮಿತಿ ಸದಸ್ಯರು. ಆದರೆ ಯಾವುದೇ ಮುಖ್ಯಧಾರಾ ಮಾಧ್ಯಮಗಳು ಇದನ್ನು ತೋರಿಸದೆ ಮುಚ್ಚಿಡುತ್ತಿದ್ದಾರೆ.
ನಮ್ಮ ಮನೆಯಲ್ಲಿ ಈಗ 2 ದೀಪ ಇಡ್ತಾ ಇದ್ದೇವೆ, ಒಂದು ನಮ್ಮ ಮನೆ ದೇವರಿಗೆ, ಒಂದು ಜನನಿಗೆ ಅಂತ.
ವೀಕ್ಷಕರೇ, ಅಲ್ಲಿನ ದಲಿತ ಸಮೂಹವನ್ನಂತೂ ಓಡಿಸಿ ಅವರ ಎಲ್ಲ ಜಮೀನುಗಳನ್ನು ಕಬಳಿಸಿಯಾಗಿದೆ. ಎಲ್ಲ ಅನ್ಯಾಯ ಹಿಂದೂಗಳಿಗೆ ಆಗುತ್ತಿದೆ, ಆದರೆ ಈ ಮಾಡುವವರು ಹಿಂದೂಗಳಲ್ಲ ಎಂಬ ಆರೋಪ ಕೂಡ ಇದೆ. ಅಲ್ಲಿ ಆಟೋ ರಿಕ್ಷಾ ಆಗಲಿ ಟ್ಯಾಕ್ಸಿಗಳಾಗಲಿ ಓಡಾಡಬೇಕಾದರೆ RTO ಕಡೆಯಿಂದ ಎಲ್ಲ ದಾಖಲೆ ಇದ್ದರೂ ಸಾಕಾಗುವುದಿಲ್ಲ. ಧರ್ಮಸ್ಥಳದಿಂದ ಕೊಡುವಂತಹ D number ಎಂಬುದೊಂದು ಬೇಕು. ಅದಿಲ್ಲದೆ ರಿಕ್ಷಾ ಚಲಾಯಿಸಿದರೆ ಹಿಡಿದು ಬಡಿಯಲಾಗುತ್ತದೆ ಎಂಬ ಸಂಗತಿಯಂತೂ ಅತಿ ಗಂಭೀರವಾಗಿದೆ.
ಸೊ ಅವರಿಗೆ ಇಡೀ ಸಾಮ್ರಾಜ್ಯ ಧರ್ಮಸ್ಥಳದಲ್ಲಿರುವಂಥದ್ದು ಎಲ್ಲ ಭೂಮಿ ಅಥವಾ ಸುತ್ತಮುತ್ತಲಿರುವಂಥ ಎಲ್ಲ ಭೂಮಿ ಪ್ರತಿಯೊಂದು ಕೂಡ ಅವರದ್ದೇ ಆಗಿರಬೇಕು. ಅದೆಲ್ಲವನ್ನು ಕಬಳಿಸಲಿಕ್ಕೆ ಯಾವ್ಯಾವ ತಂತ್ರಗಳನ್ನು ಬಳಸಬೇಕೋ ಅದೆಲ್ಲವನ್ನು ಅವರು ಈ ಹುಡುಗಿಯನ್ನು ಕಿಡ್ನ್ಯಾಪ್ ಮಾಡಿಕೊಂಡು ತೋಟತ್ತಾಡಿ ಅಂತ ಹೇಳುವಂಥ ಒಂದು ಗ್ರಾಮದಲ್ಲಿ ಇದೇ ಪ್ರಿನ್ಸಿಪಾಲ್ರು ಪ್ರಭಾಕರ್ ಅಂತಿದ್ರು, ಅವರ ಔಟ್ ಹೌಸ್ನಲ್ಲಿ ಅವ್ರನ್ನಲ್ಲಿ ಇಟ್ಟು ಸುಮಾರು 50-56 ದಿವಸದ ನಂತರ ಅವ್ರದ್ದು ಹಣವನ್ನು ನಿಡ್ಲೆ ಹೊಳೆ ಅಂತ ಹೇಳ್ಕೊಂಡು, ನೆರೆಯ ಹೊಳೆ ಅಂತ ಹೇಳ್ಕೊಂಡು ನಿಡ್ಲೆ ಹತ್ರ ಒಂದಿದೆ, ಅಲ್ಲಿ ಸಿಕ್ಕಿತ್ತು 55-56 ದಿವಸದ ನಂತರ. ಆ ತನಿಖಾಧಿಕಾರಿಗಳು ಅಂದರೆ ನಾವು ರೆಪ್ರೆಸೆಂಟೇಷನ್ ಇವರಿಗೆ ಕೊಟ್ಟಾದ ನಂತರ ಅವರು ಸ್ವಲ್ಪ ದಿವಸದ ನಂತರ ಬಂದು ನಮ್ಮ ಹತ್ರ ಮತ್ತು ನಮ್ಮೊಬ್ಬರು ಟ್ರಸ್ಟ್ ಇದ್ದರು ಶಂಪಾದಯ ತೊಟ್ಟ ಅಂತ, ಅವ್ರ ಹತ್ರ ಕೂಡ ಅವರ ಫ್ರೆಂಡ್ ಅವರು ಹೇಳಿದರು ಇದು ನಡೆದ ಪ್ರಕರಣ ಹೀಗೆ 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 ಅದರ ಡೀಟೇಲ್ಸ್ ಹೇಳಿದರು. ಕಿಡ್ನಾಪ್ ಮಾಡಿದ್ದು ಹೇಗೆ, ಅಲ್ಲಿ ಕೊಂಡೋದ್ದು ಅದೆಲ್ಲವನ್ನು ಕೂಡ ಡೀಟೇಲ್ಸ್ ಹೇಳಿದರು. ಅದರ ನಂತರ ಹೇಳಿದರು ಅದೇ ಪ್ರಕಾರದ ಘಟನೆಗಳಲ್ಲಿ ಸಾಕಷ್ಟು ನಡೀತಾ ಇದೆ. ಈ ಮಾತುಗಳಿಗೆ ಆಧಾರ ಆ ಸಂದರ್ಭದಲ್ಲಿ ಬಂದಿರುವಂಥ ವಸಂತ್ ಕುಮಾರ್ ಇನ್ವೆಸ್ಟಿಗೇಷನ್ ಆಫೀಸರ್ ನಮಗೆ ಹೇಳಿದ್ದೇ ಆಧಾರ. ಅವರು ಹೇಳಿದ ನಂತರ ನಮಗೆ ಅಲ್ಲಿ ನಡೆಯುವಂಥ ಪ್ರಕರಣಗಳ ಸಂಖ್ಯೆ, ವಿಧಾನ, ಮೋಡಸ್ ಆಪರೆಂಡಿ ಎಲ್ಲ ಗೊತ್ತಾದ ನಂತರ ಅಕ್ಷರಶಃ ನಮಗೆ ಶಾಕ್ ಆಯಿತು ಅಂತ. ಆದರೆ ಇದು ಪೂರ್ತಿ ವಿವರ ಗೊತ್ತಾದ ನಂತರ ನಾವು ಈಗ 452 ಆತ್ಮಹತ್ಯೆ, 16 ಕೊಲೆ ಅಂತ ಏನು ಬೆಳಕಿಗೆ ಬಂದಿದೆ ಎಲ್ಲ, ಅಷ್ಟೇ ಅಲ್ಲ, ಅದಕ್ಕಿಂತಲೂ ಜಾಸ್ತಿ ರೆಕಾರ್ಡ್ ಆಗದಿದ್ದದ್ದು ಉಂಟು, ಅಥವಾ ಫಾರೆಸ್ಟ್ನಲ್ಲಿ ಹೆಣ ಬಿದ್ದದ್ದು ಕೂಡ ಉಂಟು. ರೆಕಾರ್ಡ್ ಆದದ್ದಷ್ಟು ಎಲ್ಲವೂ ಆತ್ಮಹತ್ಯೆ ಲೆಕ್ಕಕ್ಕೆ ಹೋಗುವುದಲ್ಲ, ಅಲ್ಲಿ ಹೇಗೆ ಹೇಳ್ತಾರೋ ಹಾಗೆ ಬರೆಯೋದು. ಮತ್ತು ಅದನ್ನು ಮಾಡಿದವರು, ಅದರಲ್ಲಿ ತೊಡಗಿದವರು ಇದೇ ಗುಂಪಿನವರು. ಆದ್ದರಿಂದ ಅದು ಆಗುವುದಿಲ್ಲ, ರಕ್ಷಣೆ ಅವರು ಮಾಡಲೇಬೇಕಾಗ್ತದೆ. ಸೊ ಅದರಿಂದ ಆಗ ನಾವು ಅದರಿಂದ ದೂರಕ್ಕೆ ಹೋಗಲಿಕ್ಕೆ ಕಾರಣ ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ನಾವು ಅವರ ಭಕ್ತರಾಗಿರುವುದು ಹೇಗೆ?
ಇವೆಲ್ಲ ನಮ್ಮ ಕರ್ನಾಟಕದಲ್ಲಿ ನಡೆಯುತ್ತಿದೆ ಎಂದರೆ ಆಶ್ಚರ್ಯವಲ್ಲವೇ? ಹಿಂದಿನಿಂದಲೇ ಪಾಳೆಗಾರಿಕೆ ನಡೆಸುತ್ತಾ ಬಂದ ಇವರಿಗೆ ದೇವರ ಕ್ಷೇತ್ರ ಮತ್ತು ಹೆಸರು ಕುಕೃತ್ಯಕ್ಕೆ ಕವಚವಾಗಿ ಹಿಡಿಯಲಾಗುತ್ತಿದೆ. ಇದು ನಿಲ್ಲಬೇಕೆಂಬುದು ಜನರ ಇಂದಿನ ಅತಿದೊಡ್ಡ ಕೂಗಾಗಿದೆ. ಇಲ್ಲಿನ ದಣಿಗಳ ಕ್ಷೇತ್ರ ಮುಜರಾಯಿ ಇಲಾಖೆಯಲ್ಲಿಲ್ಲ. ಅಲ್ಲಿ ಸಾರ್ವಜನಿಕ ಹಣ ಜಮಾವಣೆಯಾಗುವುದು. ತಿಂಗಳಿಗೆ ಸೇರುವಂತ 400-500 ಕೋಟಿ ಹಣಕ್ಕೆ ಲೆಕ್ಕವೇ ಇಲ್ಲ. ತೆರಿಗೆ ಕೂಡ ಕಟ್ಟುವುದಿಲ್ಲ. ಅವರಿಗೆ ಸಾರ್ವಜನಿಕ ಹಣ ಎಂದು ವಿನಾಯಿತಿಯನ್ನು ಕೊಡಲಾಗಿದೆ ಎಂದು ಅಲ್ಲಿನ ನಾಗರಿಕ ಸಮಿತಿ ಗಂಭೀರ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ.
ವೀರೇಂದ್ರ ಹೆಗ್ಗಡೆಯವರಿಂದ ಮಾತ್ರ ದೂರ ಹೋದದ್ದು ನಾವು, ಮಂಜುನಾಥನಿಂದ ಅಲ್ಲ. ಮಂಜುನಾಥ ವೀರೇಂದ್ರ ಹೆಗ್ಗಡೆಯವರದಲ್ಲ. ಮಂಜುನಾಥ ನಮ್ಮ ಶ್ರದ್ಧಾ ಕೇಂದ್ರ, ನಾವು ಅವರ ಭಕ್ತರೇ. ನಾನು ಸೋಮನಾಥ, ಅವರು ಮಂಜುನಾಥ. ಅದನ್ನೊಂದು ಕವಚವಾಗಿಟ್ಟುಕೊಂಡು ಅಲ್ಲಿ ಅತ್ಯಾಚಾರಗಳು, ಅನಾಚಾರಗಳು, ವ್ಯಾಪಾರಗಳು, ನಾವು ಅದಕ್ಕೆ ಧರ್ಮೋದ್ಯಮ ಅಂತ ಹೇಳ್ತೇವೆ. ಅವರಿಗೆ ಧರ್ಮಾಧಿಕಾರಿ ಅಂತ ಇದೆ, ನಾವು ಅವರಿಗೆ ಧರ್ಮೋದ್ಯಮಿ ಅಂತ ಹೇಳ್ತೇವೆ. ಧರ್ಮವನ್ನೇ ಉದ್ಯಮ ಮಾಡುವಂಥದ್ದು. ನಾವು ಮಾಡೋದೆಲ್ಲವೂ ಕೂಡ ಸತ್ಯಾರೋಪಗಳು. ಸತ್ಯಾರೋಪ ನಾವು ಮಾಡಿದ ಅಲ್ಲ ಅಂತ ಹೇಳಿ ಆದರೆ ಅದನ್ನು ಕೌಂಟ್ರ್ ಮಾಡಬೇಕು ಯಾರು? ಅದರಲ್ಲಿ ಈ 100 ಪ್ರಶ್ನೆಗಳು, 100 ಪ್ರಶ್ನೆ ಅಂದರೆ ಪ್ರಶ್ನೆ ಅಲ್ಲ, ಅಕ್ರಮಗಳ ಕುರಿತು ಪ್ರಶ್ನೆ. ವೀರೇಂದ್ರ ಹೆಗ್ಗಡೆಯವರ, ಅವರ ಸಂಸ್ಥಾನದ, ಅವರ ಕುಟುಂಬದವರ ಅಕ್ರಮಗಳ ಕುರಿತು ಪ್ರಶ್ನೆ, 100 ಪ್ರಶ್ನೆ. ಇದು 100ಕ್ಕೆ ಲಿಮಿಟ್ ಮಾಡಿದ್ದು. ಅದು ಹನುಮಂತನ ಬಾಲ ಕರ್ಮಕಾಂಡದಲ್ಲಿ. ಕರ್ಮಕಾಂಡ ಭಾಗ 1, ಭಾಗ 2, ಭಾಗ 3, ಭಾಗ 4 ಮುಗಿಯುವುದಿಲ್ಲ.
4000 ಡಾಕ್ಯುಮೆಂಟ್ ಇದೆ ನಮ್ಮ ಹತ್ರ, ನಮ್ಮ ಆಫೀಸ್ನಲ್ಲಿ. ಆಧಾರ ಇಲ್ಲದೆ ನಾವು ಗಾಳಿಯಲ್ಲಿ ಮಾತಾಡೋದಿಲ್ಲ. ಹೆಗ್ಗಡೆ ಒಂದು ಕುಟುಂಬದ ಹೆಸರು ಅಲ್ಲ. ಹರ್ಷೇಂದ್ರ ಕುಮಾರ್, ಸುರೇಂದ್ರ ಕುಮಾರ್, ರಾಜೇಂದ್ರ ಕುಮಾರ್ ಎಲ್ಲ ಕುಮಾರ್, ವೀರೇಂದ್ರ ಕುಮಾರ್ ಆ ಪಟ್ಟದಲ್ಲಿ ಕೂತದ್ರಿಂದ ಹೆಗ್ಗಡೆ ಅಷ್ಟೇ. ನಮಗೆ ಅವ್ರದ್ದು 100ಕ್ಕೆ 100. ಈಗ ಅವರು ವಸಂತ್ ಕುಮಾರ್ ಹೇಳಿದ ನಂತರ ಸುರಿಗೆ ಏನಾಗ್ತೇವೆ, ನಾವು ಬ್ಲೈಂಡ್ ಆಗಿರ್ತೇವೆ. ಈಗ ಎಷ್ಟೋ ಮಂದಿ ಬ್ಲೈಂಡ್ ಅಂದರೆ ಇನ್ನೊಂದು ಸೈಡನ್ನು ನೋಡ್ಲಿಕ್ಕೆ ತಯಾರೇ ಇಲ್ಲ. ನೋಡಿದಾಗ ಮಾತ್ರ ಗೊತ್ತಾಗ್ತದೆ ಏನು ಅಂತ ಕೊಂಡು ಹೇಳಿ. 1050 ಎಕರೆ ಭೂಮಿ ಈಗ ಇವರ ಕುಟುಂಬದ ಹೆಸರಿನಲ್ಲಿ ಇದೆ. ಈವನ್ ಈಗ ಧರ್ಮಸ್ಥಳ ದೇವಸ್ಥಾನದ ಅಡಿಸ್ಥಳ 1 ಎಕರೆ 72 ಸೆಂಟ್ಸು ಕೂಡ ವೀರೇಂದ್ರ ಹೆಗ್ಗಡೆ ಹೆಸರಿನಲ್ಲಿದೆ.
ಯಾವುದೇ ದೇವಸ್ಥಾನವಾಗಲಿ ಅದನ್ನ ನಡೆಸುವುದಕ್ಕೆ, ಅಲ್ಲಿನ ಅಭಿವೃದ್ಧಿಗೆ ಬೇಕಾಗುವಷ್ಟು ಮಾತ್ರ ಹಣವನ್ನ ಭಕ್ತರು ಕೊಡಬೇಕು. ಅಗತ್ಯ ಇಲ್ಲದಷ್ಟು ಹಣ ಸುರಿಯುವುದರಿಂದ ಅದು ಇಂಥ ಕುಕೃತ್ಯಗಳಿಗೆ ಕೂಡ ಕಾರಣವಾಗುತ್ತದೆ ಅಂತ ಹೇಳುವುದಕ್ಕೆ ಜೀವಂತ ಉದಾಹರಣೆ ಇದಾಗಿದೆ. ದೇವಸ್ಥಾನ ನಡೆಸುವುದಕ್ಕೆ ಹಣ ಬೇಕೇ ವಿನಃ ದೇವರಿಗೆ ನಿಮ್ಮ ಹಣ ಯಾತಕ್ಕೆ ಬೇಕಾಗಿದೆ? ಪ್ರಖರ ಹಿಂದುತ್ವ ನಾಯಕರೆನಿಸಿದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಬಹುತೇಕ RSS Bajrang ದಳದಲ್ಲಿದ್ದಂಥ ಮತ್ತು ಇರುವವರೇ ಈ ಹೋರಾಟ ನಡೆಸುತ್ತಿದ್ದರೂ ಕೂಡ ದಣಿಗಳನ್ನ ಬಚಾವು ಮಾಡುವುದಕ್ಕೆ ಅವರ ಚೇಳಗಳು ಈ ಹೋರಾಟಗಾರರು ಎಡಪಂಥೀಯರು ಎಂದು ಪ್ರಚಾರ ಮಾಡುತ್ತಿದ್ದಾರೆ. ಅರೆ, ಯಾರಾದ್ರೇನಪ್ಪ, ಹೇಳುವ ವಿಷಯ ಅಲ್ಲವೇ ಮುಖ್ಯ. ಈ ಜೊತೆಗೆ ವೀಕ್ಷಕರೇ, ಗ್ರಾಮೀಣಾಭಿವೃದ್ಧಿ ಹೆಸರಲ್ಲಿ ಸಾಲವನ್ನ ನೀಡಿ ಬಡ ಜನರನ್ನ ಕೊಳ್ಳೆ ಹೊಡೆದು ಬಡ್ಡಿ ವಸೂಲಿ ನೆಪದಲ್ಲಿ ಮನೆ ಮನೆಗೆ ನುಗ್ಗಿ ದೌರ್ಜನ್ಯವನ್ನ ನಡೆಸುತ್ತಿದ್ದಾರೆ ಎಂಬಂತಹ ಆರೋಪ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ.
ಅಂದರೆ 8%ಗೆ ಸಾಲ ತಗೊಂಡು 21%ಗೆ ಕೊಟ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತೇಳಿ ಹಾಕ್ತಾರೆ ಅವರು. ಯಾಕೆ ಆ ಹೆಸರನ್ನು ಬಳಸಬೇಕು ಅವರು? ಅದರಿಂದ ಧರ್ಮೋದ್ಯಮ ಅಂತ ಹೇಳ್ತೇವೆ. ಅಲ್ಲಿ ಬರುವಂಥ 450ರಿಂದ 500 ಕೋಟಿ ರೂಪಾಯಿಗೆ ಲೆಕ್ಕವೇ ಇಲ್ಲ. ಸಾರ್ವಜನಿಕರಿಂದ ದೇಣಿಗೆ ತೆಗೆದುಕೊಳ್ಳುವಂತಹ ದೇವಸ್ಥಾನ ಸಾರ್ವಜನಿಕ ಅಂತ. ಇನ್ಕಮ್ ಟ್ಯಾಕ್ಸ್ ಎಕ್ಸಾಮ್ಷನ್ ಇದೆ ಫುಲ್. ಏ ನಮಗೆಲ್ಲ ಅವರ ರಗಳೆ ಬೇಡಪ್ಪ, ಅವ್ರು ಬಿಡುವುದಿಲ್ಲ, ಅವರು ಪಾಳೆಗಾರರು. ಯಾಕಂದರೆ ಅವರ ಹಿಸ್ಟ್ರಿಯೇ ಹಾಗಿದೆ, ಹಿಸ್ಟ್ರಿಯೇ ಹಾಗಿದೆ. ಅವರ ಎದುರು ಮಾತಾಡಿದರೆ ಲಂಕೇಶ ಪತ್ರಿಕೆಯನ್ನು ಹೊಡೆದು ಹಾಕಿದ್ದಾರೆ, ಕರಾವಳಿ ಪತ್ರಿಕೆಯನ್ನು ಹೊಡೆದು ಹಾಕಿದ್ದಾರೆ, ಪತ್ರಿಕೆಯನ್ನು ಕಳಿಸಿದರೆ ಬಂಡ್ಲುಗಳನ್ನು ಸುಟ್ಟು ಹಾಕ್ತಾರೆ, ಅವರ ವಿರುದ್ಧ ಮಾತಾಡಿದರೆ ಬೀಡಿಗೆ ಕರೆದುಕೊಂಡು ಹೊಡಿತಾರೆ. ಈ ಇತ್ಯಾದಿ ಚರಿತ್ರೆ ಇರುವಂಥವರ ವಿರುದ್ಧವಾಗಿ ಹೇ ಮಾತಾಡಿದರೆ ನಮ್ಮನ್ನು ಕೂಡ ಅವರು ಎಲ್ಲಿ ಇಡ್ತಾರೋ ಗೊತ್ತಿಲ್ಲ ಅಂತ ಕೊಂಡು ನಾಗರಿಸ ಒಟ್ಟಷ್ಟಾಗಿ ನಾವು ಕೂಡ ಸುಮ್ಮನೆ ಕೂತು ಅಂತ ಹೇಳಿದರೆ ನಮ್ಮಷ್ಟು ಬಿಕನಾಶಗಳು ಯಾರು ಇರಲಿಕ್ಕಿಲ್ಲ. ಯಾಕಂದರೆ ನಮ್ಮದು 100% ಸತ್ರೂ ಪರವಾಗಿಲ್ಲ, ಒಂದು ನ್ಯಾಯಕ್ಕಾಗಿ ಒಂದು ಸತ್ಯಕ್ಕಾಗಿ ನಾವು ಹೋರಾಟ ಮಾಡಿ ಸತ್ರೂ ಕೂಡ ಕೋಟ್ಯಾಂತರ ಮಂದಿಗೆ ಲಾಭ ಆಗುತ್ತೆ. ಆದರೆ ಇದರ ವಿರುದ್ಧ ಹೋರಾಟ ಮಾಡುವಷ್ಟಕ್ಕಿಂತ ದೊಡ್ಡ ಪುಣ್ಯದ ಕೆಲಸ, ಮಂಜುನಾಥನ ಕೆಲಸ ಬೇರೆ ಯಾವುದೂ ಇಲ್ಲ. ನಾವು ಹೇಳಿ ಸುಳ್ಳಂತ ನೀವು ಪ್ರೂವ್ ಮಾಡಿ. ಅಲ್ಲೇ ನಮಗೆ ಇದು ಅಲ್ಲಿ ಸೌದಿಯಲ್ಲೆಲ್ಲ ಕಲ್ಲು ಹೊಡೆದು ಸಾಯಿಸ್ತಾರಲ್ಲ, ಕುರ್ಚಿಯಲ್ಲಿ ಕೂತಲ್ಲೇ ಕಲ್ಲು ಹೊಡೆದು ಸಾಯಿಸಿ ನಮ್ಮನ್ನು. ಒಂದೇ ಒಂದು ನಾವು ಹೇಳಿ ಸುಳ್ಳಾದರೆ ಸಾಯಿಸಿ ನಮ್ಮನ್ನು. ನೀವು ಈಗ ಮಾಡಿರುವಂಥ ಎಲ್ಲ ಕುಕೃತ್ಯಗಳನ್ನೆಲ್ಲ ಒಟ್ಟು ಬಂಡಲ್ ಮಾಡಿದರೆ ಇವರು ಮಾಡಿರುವಂಥದ್ದು ಅದಕ್ಕೆ ಬಹುಶಃ ಇದು ಹಾಗೊಂದು ವ್ಯವಸ್ಥೆ ಇದ್ದರೆ ಚಿತ್ರಗುಪ್ತನಿಗೆ ಪುಸ್ತಕ ಸಾಕಾಗಲಿಕ್ಕಿಲ್ಲ.
ಪಾಪಕೃತ್ಯಗಳನ್ನು, ದಲಿತರಿಗೆ ಮಾಡಿರುವಂಥ ಅಲ್ಲಿ ಅನ್ಯಾಯಗಳನ್ನು ಕೆರ್ಪೆರೆ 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 ಅಂತ ಓಡಿ ಹೋಗಿದ್ದಾರೆ. ಕೊಕ್ರಾಡಿಯಲ್ಲಿ ಒಬ್ಬರಿದ್ದಾರೆ, ಅಲ್ಲಿ ಎಷ್ಟು ದಲಿತರ ಭೂಮಿ ಕಬಳಿಸಿದ್ರು. ನಕ್ಕೂರಂತ ಇದ್ದಾರೆ, ಅವ್ರದ್ದೊಂದು, ಅವ್ರು ಇಲ್ವೇ ಇಲ್ಲ, ಫ್ಯಾಮಿಲಿ ಇಲ್ಲ. ಬೋಳೇರ್ನಲ್ಲಿ 3 ಫ್ಯಾಮಿಲಿ ಓಡಿಸಿ ಆಯಿತು. ಎಷ್ಟು ಅದು ಉದಾಹರಣೆಗಳನ್ನು ಕೊಡ್ತೇವೆ, ಎಪಿಸೋಡ್ ತುಂಬ ಉಂಟು. ಈಗ ಎಲ್ಲ ಸ್ವಲ್ಪ ಧೈರ್ಯದಲ್ಲಿ ಹೇಳಲಿಕ್ಕೆ ಮುಂದಕ್ಕೆ ಬರ್ತಾ ಇದ್ದಾರೆ. ಇಲ್ಲ ಅಂತ ಹೇಳಿ ಆದರೆ ಸಾಧ್ಯವೇ ಇಲ್ಲ. 3 ಕೇಸ್ ಈಗ ಅವರ ಮೇಲೆ ನಡೀತಿರೋದ್ರಲ್ಲಿ ಅವರು ಜೈಲಿಗೆ ಹೋಗಬೇಕಾಗಿ ಬರ್ತದೆ. RSSನ ವತಿಯಿಂದ ನನಗೆ ಜವಾಬ್ದಾರಿ ಇತ್ತು.
ಅಂದರೆ ನೀವು RSS ಅಲ್ಲಿ ಇದ್ರಿ ಆಗ?
ನಾನು RSSನಲ್ಲಿದ್ದರೆ ಥರ್ಡ್ ಇಯರ್ OTC ಆಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ವಿಭಾಗ ಸೇವಾ ಪ್ರಮುಖ ಆಗಿದ್ದೆ. ಗ್ರಾಮೀಣಾಭಿವೃದ್ಧಿ ಯೋಜನೆಯ ಅಂಡರ್ನಲ್ಲಿ ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ನಿಂದ 8% ಅಂದಾಜಿಗೆ ಬಡ್ಡಿಗೆ ತಗೊಂಡು 19%ಗೆ ಆನ್ ಲೆಂಡಿಂಗ್ ಮಾಡಿ ಸುಮಾರು 10-12% ಲಾಭವನ್ನು ಗಳಿಸಿ ಅದರಲ್ಲೊಂದು 2-3% ಇದಕ್ಕೆ ಹೋಗಲಿ ಸ್ಟಾಫ್ ಸ್ಯಾಲ್ರಿಗೆಲ್ಲ.
ಖರ್ಚು ವೆಚ್ಚ.
ಬಾಕಿದ್ದು ಪ್ರಾಫಿಟ್ ಯಾವುದು ಅವ್ರದ್ದು ಬರ್ತಾ ಇದೆಯೋ ಅದು ಕಾನೂನು ಬಾಹಿರ. ಯಾಕಂದರೆ ಅವರಿಗೆ ರಿಸರ್ವ್ ಬ್ಯಾಂಕ್ನಿಂದ ಪರ್ಮಿಷನ್ ಇಲ್ಲ. ಇದನ್ನೆಲ್ಲ ಒಂದು ರಂಜನ್ ರಾವ್ ಹೇಳಿದ್ರು, ಮಾಹಿತಿ ಹಕ್ಕಿನಲ್ಲಿ ತೆಗೆದುಕೊಂಡಿರುವಂಥದ್ದು. ಮನಿ ಲೆಂಡಿಂಗ್ ಆ್ಯಕ್ಟ್ ಪ್ರಕಾರ ಅವರಿಗೆ ಪರ್ಮಿಷನ್ ಇಲ್ಲ. Prevention of exorbitant interest rate act ಪ್ರಕಾರ 16%ಗಿಂತ ಜಾಸ್ತಿ ಮಾಡಿದ್ರೆ ಕ್ರಿಮಿನಲ್ ಆ್ಯಕ್ಟಿವಿಟಿ. ಇಲ್ಲ ಆದರೆ ಜನಜಾಗೃತಿಯೇ ಮುಖ್ಯವಾದ ಹೋರಾಟ. ಜನಜಾಗೃತಿ ಅಂದರೆ ಏನು? ಜನಜಾಗೃತಿ ಅಂದರೆ ವೀರೇಂದ್ರ ಹೆಗ್ಗಡೆಯವರ ನಿಜವಾದ ಮುಖ ಇದು, ಅದು ಗೋಮುಖ ಕಾಣುವಂಥದ್ದು, ವ್ಯಾಘ್ರಮುಖ ಇದು ಅಂತ ತೋರಿಸುವ ಜನಜಾಗೃತಿ ಮಾಡುವುದೇ ನಮ್ಮ ಮೊದಲ ಕೆಲಸ.
ಈ ಧರ್ಮಸ್ಥಳದ ನಿರ್ಭಯಾ ಕೇಸ್ ಮರುತನಿಖೆ ನಡೆಸಬೇಕೆಂಬ ಅರ್ಜಿ ಕರ್ನಾಟಕ ಹೈಕೋರ್ಟ್ ಮುಂದೆ ಇದ್ದು, ರಾಜ್ಯ ಸರ್ಕಾರ ಮತ್ತು ಸಿಬಿಐಗೆ ನೋಟಿಸ್ ಕೂಡ ಜಾರಿಯಾಗಿದೆ. ಮರುತನಿಖೆಗೆ ನಮ್ಮ ತಕರಾರಿಲ್ಲ ಎಂಬಂತ NOC ಸರ್ಕಾರ ಕೊಟ್ಟರೆ ಆ ತಾಯಿಯ ತನ್ನ ಕರುಳ ಬಳ್ಳಿಯ ನೋವಿಗೆ ನ್ಯಾಯ ಕೇಳುವಂತಹ ಮೊರೆತಕ್ಕೆ ಒಂದಿಷ್ಟು ಸಾಂತ್ವನ ಸಿಕ್ಕಿತು. ಆ ತಾಯಿಯಂತೂ ನನ್ನ ಮಗಳಿಗಾದಂತಹ ಪರಿಸ್ಥಿತಿ ಯಾರಿಗೂ ಬರದಿರಲೆಂದು ಹೋರಾಟವನ್ನು ಮಾಡುತ್ತಿದೆ. ನನ್ನ ಮಗಳ ಅತ್ಯಾಚಾರಿಗಳೇ ಆ ಭಾಗದ ಇನ್ನಿತರ ಅತ್ಯಾಚಾರ ಕೊಲೆಗಳನ್ನು ಕೂಡ ನಡೆಸಿದ್ದಾರೆ. ಅವರಿಗೆಲ್ಲ ನ್ಯಾಯ ಸಿಗಬೇಕಾದರೆ ಈ ಧಣಿಕರ ಗ್ಯಾಂಗ್ಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅನ್ನುತ್ತಿದ್ದಾರೆ ಆ ಮಹಾತಾಯಿ. ಮಂಗಳೂರಿನ ಸಂಸದ ನಳಿನ್ ಕುಮಾರ್ ಕಟೀಲ್ ಮತ್ತು ಸ್ಥಳೀಯ ಶಾಸಕ ಹರೀಶ್ ಪೂಂಜಾ ಆ ತಾಯಿಯಲ್ಲಿ ನಿಮ್ಮನ್ನ ಮೋದಿ ಹತ್ತಿರ ಕರೆದೊಯ್ಯುತ್ತೇವೆ ಎಂಬಂತ ಭರವಸೆಯನ್ನ ನೀಡಿ ಈಡೇರಿಸದ ಕಾರಣ ನಿನ್ನೆ ಆ ತಾಯಿ ತನ್ನ ಹೋರಾಟ ಸಂಗಾತಿಗಳೊಂದಿಗೆ ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಆದರೂ ಇಲ್ಲಿನ ರಾಜಕಾರಣಿಗಳಿಗೆ ಯಾಕೆ ಈ ತಾಯಿಯ ನೋವು ಅರ್ಥವಾಗುವುದಿಲ್ಲ ಎಂಬುದು ನಿಗೂಢವಾಗಿದೆ. ಸರ್ಕಾರಗಳು ಮತ್ತು ರಾಜಕಾರಣಿಗಳು ಸ್ಪಂದಿಸದೆ ಹೋದರೆ ಮುಂದೆ ಯಾವ ರಾಜಕಾರಣಿಗಳು ಅಲ್ಲಿಗೆ ಪ್ರಕೃತಿ ಚಿಕಿತ್ಸೆ ಅದು ಇದು ಅಂತ ಬಂದು ಹೋಗುತ್ತಾರೆ, ಅವರ ಬಗ್ಗೆ ಕೂಡ ಇಂಥ ಹೆಣ್ಣು ಮಕ್ಕಳ ಕೊಂದು ಬಿಸಾಕಲು ಬರುತ್ತೀರೇನೋ ನೀವು ಎಂದು ಜನ ಸಂಶಯ ಪಡುವ, ಪ್ರಶ್ನಿಸುವ ದಿನ ದೂರವಿಲ್ಲ. ಅದಕ್ಕಿಂತ ಮುಂಚೆ ಎಚ್ಚೆತ್ತು ಆ ತಾಯಿಗೆ ನ್ಯಾಯ ಕೊಡಬೇಕಿದೆ. ಅದಕ್ಕೋಸ್ಕರ ಕರ್ನಾಟಕದ ಪ್ರತಿಯೊಬ್ಬರು ಕೂಡ ಧ್ವನಿಯಾಗಬೇಕಾಗಿದೆ, ಆ ತಾಯಿಯೊಂದಿಗೆ ನಿಲ್ಬೇಕಾಗಿದೆ. ಎಷ್ಟೇ ದೊಡ್ಡ ಧನಿಕರು ಬಂದರು, ಎಷ್ಟೇ ದೊಡ್ಡ ಪ್ರಭಾವ ಇದ್ರೂ ಕೂಡ ನಮ್ಮ ಸಂಸ್ಕೃತಿ ನ್ಯಾಯದ ಪರ ನಿಲ್ಲುವುದು, ಸತ್ಯದ ಪರ ನಿಲ್ಲುವುದು. ಅದಕ್ಕೆ ಕರ್ನಾಟಕದ ಜನತೆ ಮುಂದೆ ಬರಬೇಕಾಗಿದೆ.
निर्भया को, आरोपियों को फांसी दो, बलात्कारियों को फांसी दो, बलात्कारियों को फांसी दो, दरिंदों को फांसी दो, दरिंदों को फांसी दो। We want justice. We want justice. We want
justice. खून भी देंगे, जान भी देंगे, अत्याचारी को नहीं छोड़ेंगे। खून भी देंगे, जान भी देंगे, अत्याचारी को नहीं छोड़ेंगे। नहीं छोड़ेंगे, नहीं छोड़ेंगे, अत्याचारी को नहीं छोड़ेंगे। नहीं छोड़ेंगे, नहीं छोड़ेंगे, अत्याचारी को नहीं छोड़ेंगे। नहीं छोड़ेंगे, नहीं छोड़ेंगे, अत्याचारी को नहीं छोड़ेंगे।